ಎಂಇಎಸ್ ಪುಂಡಾಟಿಕೆಯನ್ನು ವಿರೋಧಿಸಿ ಮಾಡ್ತಿರುವಂತಹ ಅಖಂಡ ಕರ್ನಾಟಕ ಬಂದ್ಗೆ ಸ್ಯಾಟಲೈಟ್ ಬಸ್ ನಿಲ್ದಾಣದಲ್ಲಿ ಕೊಂಚ ಮಟ್ಟಿನ ಬೆಂಬಲ ವ್ಯಕ್ತವಾಗಿದೆ. ಆಲ್ಮೋಸ್ಟ್ ಸ್ಯಾಟಲೈಟ್ ಬಸ್ ನಿಲ್ದಾಣದಲ್ಲಿ ಜನ ವಿರಳವಾಗಿ ಕಾಣಿಸ್ತಾ ಇರುವಂತದ್ದು. ಇದು ಸ್ಯಾಟಲೈಟ್ ಬಸ್ ನಿಲ್ದಾಣದ ದೃಶ್ಯ. ಇಲ್ಲಿಂದ ಸಾಕಷ್ಟು ಆ, ಅಂತಾರಾಜ್ಯ ಬಸ್ಗಳು ಕೂಡ ಓಡಾಡ್ತವೆ. ಜೊತೆಗೆ ಮೈಸೂರು ಭಾಗಕ್ಕೆ ಹೆಚ್ಚು ಬಸ್ ಬಸ್ಗಳು ಓಡಾಡುತ್ತೆ. ಬೆಂಗಳೂರಿನ ಮೆಜೆಸ್ಟಿಕ್ ನ ನಂತರದ ಅತಿ ದೊಡ್ಡ ಬಸ್ ನಿಲ್ದಾಣ ಕೂಡ ಹೌದು. ಸಾಕಷ್ಟು ಬಸ್ಗಳು ಇವತ್ತು ಖಾಲಿಯಾಗಿ ಓಡಾಡ್ತಾ ಇರುವಂತದ್ದನ್ನು ನೋಡ್ತಾ ಇರಬಹುದು. ಮೈಸೂರು ಮಂಡ್ಯ ಭಾಗದಲ್ಲಿ ದೊಡ್ಡ ಮಟ್ಟಿನ ಪ್ರೊಟೆಸ್ಟ್ ಕೂಡ ನಡೀತಾ ಇದೆ. ಇದರ ಬೆನ್ನಲ್ಲೇ ಈ ಒಂದು ಬಸ್ ನಿಲ್ದಾಣದಲ್ಲಿ ಬೆಳಗಿನಿಂದಲೂ ಕೂಡ ಜನ ಮಾಮೂಲಿಗಿಂತ ಕಡಿಮೆ ಇರುವಂತದ್ದು. ಸಾಕಷ್ಟು ಜನ ಬರುವಂತ ಬಸ್ ಸ್ಟ್ಯಾಂಡ್. ಆದ್ರೆ ಪ್ರತಿ ಬಸ್ಸುಗಳು ಕೂಡ ಮಾಮೂಲಿ ಅಂತ K S R T C ಬಸ್ಗಳು ಮಾಮೂಲಿ ಅಂತ ಓಡಾಡ್ತಾ ಇದ್ದಾವೆ. ಜೊತೆಗೆ ಅಂತಾರಾಜ್ಯ ಬಸ್ಸುಗಳು ಕೂಡ ನೋಡ್ತಾ ಇದ್ದಾರೆ. ತಮಿಳುನಾಡು ಭಾಗಕ್ಕೆ ಸಂಚರಿಸುವಂತ ಬಸ್ಸುಗಳು ಇವುಗಳು ಕೂಡ ಸಂಪೂರ್ಣವಾಗಿ ಖಾಲಿ ಖಾಲಿಯಾಗಿ ಓಡಾಡ್ತಿರುವಂತಹ ದೃಶ್ಯಗಳು ಸದ್ಯಕ್ಕೆ ಕಾಣಿಸ್ತಾ ಇರುವಂತದ್ದು. ಬಸ್ ಒಳಭಾಗದಲ್ಲೂ ಕೂಡ ನಾವು ನೋಡ್ತಾ ಹೋದ್ರೆ ಬಸ್ ಒಳಭಾಗದಲ್ಲೂ ಕೂಡ ಜನ ತುಂಬಾ ಕಡಿಮೆ ಸಂಖ್ಯೆಯಲ್ಲಿ ಇರುವಂತದ್ದು. ಮಾಮೂಲಿಗಿಂತಲೂ ಯಾವಾಗಲೂ ಕೂಡ ಸಂಪೂರ್ಣವಾಗಿ ತುಂಬಿ ತುಳುಕ್ತಿರುವಂತಹ ಬಸ್ಗಳು ಇವತ್ತು ಸಾಕಷ್ಟು ಖಾಲಿ ಇರುವಂತದ್ದು. ಒಂದಿಷ್ಟು ಜನರನ್ನ ನಾನು ಮಾತನಾಡಿಸ್ತಾ ಹೋಗ್ತೀನಿ. ಅಮ್ಮ, ಇವತ್ತು ಕರ್ನಾಟಕ ಬಂದಿದೆ ಅಂತ ಏನಾದ್ರೂ ನಿಮಗೆ ಗೊತ್ತಿದ್ಯಾ?
ಗೊತ್ತಿಲ್ಲ ಗೊತ್ತಿಲ್ಲ.
ಕರ್ನಾಟಕ ಬಂದಿದೆ ಅಂತಾನೆ ಗೊತ್ತಿಲ್ಲ ನಿಮ್ಗೆ. ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದ್ದೀರಾ?
ಮಂಡಕ್ಕೆ ಮಂಡಕ್ಕೆ ಹೋಯ್ತಾನೆ.
ಜೆಸಿ ರೋಡ್ನ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ಪ್ರತಿಭಟನಾ ನಿರತರು ಅಣಕು ಶವಯಾತ್ರೆಯನ್ನ ಮಾಡ್ತಾ ಇದ್ದಾರೆ. ಎಂಇಎಸ್ನ ಅಣಕು ಶವಯಾತ್ರೆಯನ್ನ ಪ್ರತಿಭಟನಾ ನಿರತರು ಜೆಸಿ ರೋಡ್ನಲ್ಲಿ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ವಿಭಿನ್ನವಾಗಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಒಂದ್ ಕಡೆಯಲ್ಲಿ ಪೊಲೀಸರು ತಡೆಯುವಂತ ಪ್ರಯತ್ನ ಮಾಡಿದ್ರು ಕೂಡ ನಾವು ಶಾಂತಿಯುತವಾಗಿ ಪ್ರತಿಭಟನೆಯನ್ನ ಮಾಡ್ತೀವಿ ಅಂತ ಹೇಳಿ ಪ್ರತಿಭಟನೆಯನ್ನ ಮುಂದುವರಿಸಿದ್ದಾರೆ ಪ್ರತಿಭಟನಾ ನಿರತರು. ಅಣುಕು ಶವಯಾತ್ರೆಯ ಮೂಲಕ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನೇರ ದೃಶ್ಯಾವಳಿಗಳನ್ನ ನೀವು ಗಮನಿಸ್ತಾ ಇರೋದು. ಬೆಂಗಳೂರಿನ ಜೆಸಿ ರೋಡ್ನಲ್ಲಿ ಈ ರೀತಿಯಾಗಿ ಕನ್ನಡ ಪರ ಹೋರಾಟಗಾರರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಒಂದು ಕಡೆಯಲ್ಲಿ ಬೆಳಗಾವಿಯಲ್ಲಿ ನಡೀತಾ ಇರುವಂತಹ ಪ್ರತಿಭಟನೆಯನ್ನ ದೃಶ್ಯಗಳನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಿ. ಮತ್ತೊಂದು ಕಡೆಯಲ್ಲಿ ಬೆಂಗಳೂರಿನ ಜೆಸಿ ರೋಡ್ನಲ್ಲಿ ಅಣುಕು ಶವಯಾತ್ರೆಯನ್ನ ನಡೆಸ್ತಾ ಇದ್ದಾರೆ. ಅವರನ್ನು ತಡೆಯುವಂತ ಪ್ರಯತ್ನಗಳನ್ನು ಕೂಡ ಪೊಲೀಸರು ಮಾಡ್ತಾ ಇದ್ದಾರೆ. ನೇರ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇರೋದು. ನಾವು ಯಾವುದೇ ರೀತಿಯಲ್ಲೂ ಕೂಡ ಸಾರ್ವಜನಿಕರಿಗೆ ತೊಂದರೆ ಮಾಡಲ್ಲ, ನಾವು ಶಾಂತಿಯುತವಾಗಿ ಮಾಡ್ತಿದ್ದೀವಿ ಅಂತ ಹೇಳಿ ಪೊಲೀಸರಿಗೆ ಕನ್ವಿನ್ಸ್ ಮಾಡ್ತಾ ತಮ್ಮ ಹೋರಾಟವನ್ನ ಮುಂದುವರಿಸಿದ್ದಾರೆ. ಅಣಕು ಶವಯಾತ್ರೆಯ ಮೂಲಕ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಹೋರಾಟಗಾರರು. ಎಂಇಎಸ್ ವಿರುದ್ಧ ತಮ್ಮ ಘೋಷಣೆಗಳನ್ನ ಕೂಗ್ತಾ ಅಣಕು ಶವಯಾತ್ರೆಯಲ್ಲಿ ತೊಡಗಿದ್ದಾರೆ. ಈ ಮೂಲಕ ವಿಭಿನ್ನವಾಗಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಕನ್ನಡ ಪರ ಹೋರಾಟಗಾರರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.